ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರನೇ ಬರುತ್ತೆ, don't worry. ನಿಮ್ಮ annual exam as per blue print ಪ್ರಕಾರನೇ ಬರುತ್ತೆ. ಇಲ್ಲಿ ನಿಮಗೆ ಎಷ್ಟಾಯಿತು? ಮೂವತ್ತೆರಡು ಮಾರ್ಕ್ಸ್ ಬಂತು ಒಂದು ಅಂಕದ ಪ್ರಶ್ನೆ ಮತ್ತು ಎರಡು ಅಂಕದ ಪ್ರಶ್ನೆ. ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಎಲ್ಲ ವಿದ್ಯಾರ್ಥಿಗಳು ಇವಾಗ ಈ ಒಂದು ಆ ತಕ್ಷಣ ಹೋಗಿ ನೋಡ್ಕೊಳ್ಳಿ. ಹಾಯ್, ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳ Business studies ವ್ಯವಹಾರ ಅಧ್ಯಯನ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನೋಡ್ತಾ ಇದ್ದೇವೆ. ನಾಲ್ಕು ಅಂಕದ ಪ್ರಶ್ನೆಗಳು ಮತ್ತು ಎಂಟು ಅಂಕದ ಪ್ರಶ್ನೆಗಳು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಮೀಡಿಯಂ ಹಾಗೂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ, ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ, ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ Important questions ಆಗಿರುತ್ತೆ. ನಾಲ್ಕು ಅಂಕದ ಪ್ರಶ್ನೆ ಮತ್ತು ಎಂಟು ಅಂಕದ ಪ್ರಶ್ನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ನಿಮಗೆ ಎಮ್ ಸಿ ಕ್ಯೂ ಕ್ವಶನ್ ಐದು ಮತ್ತು ಅದೇ ರೀತಿ ಫಿಲ್ಲಿಂಗ್ ಇನ್ the blanks ಐದು ಮತ್ತು ಅದೇ ರೀತಿ match the following question one one question ನಿಮ್ಮದು ಒಂದು ಅಂಕದ ಪ್ರಶ್ನೆಯಲ್ಲಿ ಎಲ್ಲ ಕಂಪ್ಲೀಟ್ ಆಗುತ್ತೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಅಲ್ಲಿ ಇಪ್ಪತ್ತು ಮಾರ್ಕ್ಸ್ ನಿಮ್ಮದು ಕಂಪ್ಲೀಟ್ ಆಗುತ್ತೆ. ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಹೇಳು ವಿಡಿಯೋ ಮಾಡಿದ್ದೇನೆ. ಅದೇ ರೀತಿ ಎರಡು ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಏನಿದೆಯಲ್ಲ ಹನ್ನೆರಡು ಮಾರ್ಕ್ಸ್ ಕವರ್ ಆಗುತ್ತೆ ನಿಮಗೆ, ಆಯಿತಾ? ನೀವು ಆರು ಬರಿಬೇಕಾಗಿರುತ್ತೆ, ನಿಮಗೆ ಹತ್ತು ಕೊಟ್ಟಿರ್ತಾರೆ, ನೀವು ಆರಕ್ಕೆ ಅಟೆಂಡ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ಎಷ್ಟಾಯಿತು? ಮೂವತ್ತೆರಡು ಮಾರ್ಕ್ಸ್ ಬಂತು ಒಂದು ಅಂಕದ ಪ್ರಶ್ನೆ ಮತ್ತು ಎರಡು ಅಂಕದ ಪ್ರಶ್ನೆ. ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಎಲ್ಲ ವಿದ್ಯಾರ್ಥಿಗಳು ಇವಾಗ ಈ ಒಂದು ಆ ತಕ್ಷಣ ಹೋಗಿ ನೋಡ್ಕೊಳ್ಳಿ. ನಿಮಗೆ ಒನ್ ಮಾರ್ಕ್ಸ್ನಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸ್ ಬರುತ್ತೆ. ಬಹಳ ಈಸಿ ಸಬ್ಜೆಕ್ಟ್ ಇದೆ ಸ್ನೇಹಿತರೆ. ಇವಾಗ ಎಲ್ಲ ವಿದ್ಯಾರ್ಥಿಗಳು ನನಗೆ ಪ್ರಶ್ನೆ ಕೇಳ್ತಾಯಿದ್ರು, ಓನಾಗಿ ನಾನು ಎಕ್ಸ್ಪ್ಲೇಷನ್ ಮಾಡ್ಬೋದಾ ಸರ್, ನಾನು ಓನಾಗಿ ಪಾಯಿಂಟ್ಸ್ ಹಾಕ್ಬೋದಾ? ಪಾಯಿಂಟ್ಸ್ ಓನಾಗಿ ಹಾಕಕ್ಕೆ ಹೋಗಬೇಡ್ರಿ. ಪಾಯಿಂಟ್ಸ್ ನಿಮಗೆ ಏನು ನೋಟ್ಸ್ನಲ್ಲಿ ಆಗಿರ್ಬೋದು, ನಿಮ್ಮ ಪುಸ್ತಕದಲ್ಲಿ ಏನು ನೋಟ್ಸ್ಗಳಲ್ಲಿ ಮತ್ತು ಪುಸ್ತಕಗಳಲ್ಲಿ ಹೇಗೆ ಪಾಯಿಂಟ್ಸ್ ಇದೆಯಲ್ಲ ಅದೇ ಪಾಯಿಂಟ್ಸ್ ಹಾಕಿ, ಬಟ್ ಎಕ್ಸ್ಪ್ಲೇಷನ್ ಓನಾಗಿ ಬರೀರಿ. ಫಾರ್ ಎಕ್ಸಾಂಪಲ್, ಇವಾಗ ನಿಮಗೆ ಎಂಟು ಅಂಕದ ಪ್ರಶ್ನೆಯಲ್ಲಿ ನಿರ್ವಹಣೆಯ ಗುಣಲಕ್ಷಣಗಳನ್ನು ವಿವರಿಸಿರಿ ಅಂತ ನಿಮಗೆ ಪ್ರಶ್ನೆ ಕೇಳ್ತಾರೆ, ಆಯಿತಾ? ಆ ಒಂದು ಪ್ರಶ್ನೆಗೆ ಯಾವ ರೀತಿಯಲ್ಲಿ ಆನ್ಸರ್ ಮಾಡಬೇಕು ಅಂತ, ಇವಾಗ ನಿರ್ವಹಣೆಯ ಗುಣಲಕ್ಷಣಗಳನ್ನು ವಿವರಿಸಿರಿ ಅಂದಾಗ ಇವಾಗ ಒಂದು ಸಂಸ್ಥೆ ಒಳಗೆ ಓಕೆ ನಿರ್ವಹಣೆ ಯಾವ ರೀತಿ ಇರುತ್ತೆ ಆ ರೀತಿಯಲ್ಲಿ ನೀವು ಎಕ್ಸ್ಪ್ಲೇಷನ್ ಮಾಡಬೇಕಾಗುತ್ತೆ ಓನ್ನಲ್ಲಿ, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಅಂಡರ್ಸ್ಟ್ಯಾಂಡ್ ಆಯಿತಾ? ಯಾವ ರೀತಿಯಲ್ಲಿ ನಿರ್ವಹಣೆ ಅಂದರೆ ಕಾರ್ಯಚಟುವಟಿಕೆಗಳು ಯಾವ ರೀತಿಯಲ್ಲಿ ಆಗ್ತಾ ಇರುತ್ತೆ ಗುಂಪುಗಳಲ್ಲಿ ಮತ್ತು ಅದೇ ರೀತಿ ಒಂದು ಕಾರ್ಖಾನೆಯಲ್ಲಿ ಆಗಿರ್ಬೋದು, ಒಂದು ಉದ್ಯಮ ಘಟಕಗಳಲ್ಲಿ ಆಗಿರ್ಬೋದು. ಓಕೆ, ಹೇಗೆ ಅಲ್ಲಿ ಕಾರ್ಯಚಟುವಟಿಕೆಗಳು ಆಗ್ತಾ ಇರುತ್ತೆ, ಹೇಗೆ ಸರಕು ಮತ್ತು ಉತ್ಪನ್ನಗಳ ನಿರ್ವಹಣೆ ಆಗ್ತಾ ಇರುತ್ತೆ, ಹೀಗೆ ನೀವು ಎಕ್ಸ್ಪ್ಲೇಷನ್ ಮಾಡಬೇಕಾಗುತ್ತೆ, ಆಯಿತಾ? ಅಲ್ಲಿ ಒಬ್ಬರು ವ್ಯವಸ್ಥಾಪಕರಿರ್ತಾರೆ ಮತ್ತು ಕಾರ್ಮಿಕರು ಇರ್ತಾರೆ, ಅವರ ಸಂಬಂಧ ಹೇಗೆ ಇರುತ್ತೆ, ಕಾರ್ಯಚಟುವಟಿಕೆಗಳು ಹೇಗೆ ಕಾರ್ಯನಿರ್ವಹಣೆ ಆಗುತ್ತೆ, ಎಲ್ಲ ಅಲ್ಲಿ ಏನಿದೆಲ್ಲ ಈ ರೀತಿಯಲ್ಲಿ ಎಕ್ಸ್ಪ್ಲೇಷನ್ ಪಾಯಿಂಟ್ಸ್ಗಳು, ಕೀ ಪಾಯಿಂಟ್ಸ್ಗಳು ನೀವು ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ. ಅಂದಾಗ ನೀವು ಯಾವುದೇ ಒಂದು ಪ್ರಶ್ನೆ ಕೇಳಿ ಆರಾಮಾಗಿ ಪ್ರಶ್ನೆಗೆ ಆನ್ಸರ್ ಮಾಡ್ತೀರಾ. ಪ್ರಶ್ನೆಯಲ್ಲೇ ಗೊತ್ತಾಗ್ಬಿಡುತ್ತೆ, ಪ್ರಶ್ನೆ ಓದಿದರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಆನ್ಸರ್. ಅಷ್ಟು ಓನಾಗಿ ಬರಿಬೋದು Business studies ನಲ್ಲಿ. ಬಟ್ ಪಾಯಿಂಟ್ಸ್ ಹಾಕಬೇಕಿಲ್ಲಿ, ಪಾಯಿಂಟ್ಸ್ ಹಾಕಿ ಕರೆಕ್ಟ್ ಹಾಕಿ ನಿಮಗೆ ಮಾರ್ಕ್ಸ್ಗಳು ಕೊಡ್ತಾರೆ. ಸೊ ಈ ಒಂದು ವಿದ್ಯಾರ್ಥಿಗಳು ವಿಡಿಯೋ ನೋಡ್ರಿ, ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇದೆ. ಒನ್ ಮಾರ್ಕ್ಸ್ ಮತ್ತು two marks English medium, Kannada medium both medium ವಿದ್ಯಾರ್ಥಿಗಳಿಗೆ, ಆಯಿತಾ? ಮೂವತ್ತೆರಡು ಮಾರ್ಕ್ಸ್ ಬರುತ್ತೆ. ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಇದೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ರಿ. ನಿಮಗೆ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಹತ್ತು ಕೊಟ್ಟಿರ್ತಾರೆ, ನೀವು ಆರಕ್ಕೆ ಉತ್ತರಿಸಬೇಕಾಗುತ್ತೆ, ಆಯಿತಾ? ನಿಮಗೆ ಇಲ್ಲಿ ಎಷ್ಟು ಮಾರ್ಕ್ಸ್ ಬರುತ್ತೆ? ಇಪ್ಪತ್ನಾಲ್ಕು ಮಾರ್ಕ್ಸ್ ಬರುತ್ತೆ. ಎಷ್ಟಾಯಿತು ಸ್ನೇಹಿತರೆ? ಐವತ್ನಾಲ್ಕು ಮಾರ್ಕ್ಸ್ ಬಂತು. ಅದೇ ರೀತಿ ಎಂಟು ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಐದು ಕೊಟ್ಟಿರ್ತಾರೆ, ನೀವು ಮೂರು ಬರೀಬೇಕು. ಇಲ್ಲೊಂದು ಇಪ್ಪತ್ನಾಲ್ಕು ಮಾರ್ಕ್ಸ್ ನೋಡಿ, ಐವತ್ತು ಪ್ಲಸ್ ಒಂದು ಇಪ್ಪತ್ನಾಲ್ಕು ಎಷ್ಟಾಯಿತು? ಆರಾಮಾಗಿ ಎಂಬತ್ತು ಮಾರ್ಕ್ಸ್ ಪಡೆದುಕೊಳ್ಳಬಹುದು. ಬಹಳಷ್ಟು ಈಸಿ ಇದೆ ಈ ಒಂದು ಸಬ್ಜೆಕ್ಟ್. ಇಲ್ಲಿ ಮೇನ್ ಮೇನ್ ನಮಗೆ ನಾಲ್ಕು ಅಂಕದ ಪ್ರಶ್ನೆ ಮತ್ತು ಎಂಟು ಅಂಕದ ಪ್ರಶ್ನೆ ಮೇನ್ Important questions ಯಾವುದು, ಅವೇ ಕ್ವಶನ್ಸ್ ಇಲ್ಲಿ ಮೇನ್ ಮೇನ್ ನೋಡ್ಕೊಳ್ಳೋಣ. ಗೊತ್ತಿದೆಯಲ್ಲ, ಪಿ ಯು ಕೆ ಕ್ವಶನ್ ಆ ಒಂದು ಪ್ರಶ್ನೆ ಡಿಲೀಟ್ ಮಾಡಲಾಗಿದೆ Business studies ಮತ್ತು ಅಕೌಂಟೆನ್ಸಿನಲ್ಲಿ ಕೂಡ. ಅಕೌಂಟೆನ್ಸಿನಲ್ಲಿ ಒಂದನೇ ಅಧ್ಯಾಯ not profit organisation income and expenditure ಅಂತ ಪ್ರಾಬ್ಲಮ್ ಇರ್ತಿತ್ತು ಮೊದಲು, ಅದು ಈ ಬಾರಿ ಕೇಳಂಗಿಲ್ಲ ಅಕೌಂಟೆನ್ಸಿನಲ್ಲಿ. ಅದೇ ರೀತಿ Business studies ಹತ್ತನೇ ಅಧ್ಯಾಯ ಫೈನಾನ್ಷಿಯಲ್ ಮಾರ್ಕೆಟ್, ಫೈನಾನ್ಷಿಯಲ್ ಮಾರ್ಕೆಟ್ ಹಣಕಾಸಿನ ಮಾರುಕಟ್ಟೆ, ಆ ಒಂದು ಅಧ್ಯಾಯ ನಿಮಗೆ ಡಿಲೀಟ್ ಮಾಡಿದ್ದಾರೆ. ಮತ್ತು Business studies ಸ್ವಲ್ಪ ಕೇಳ್ರಿ, ಮೂರನೇ ಅಧ್ಯಾಯದಲ್ಲಿ ವ್ಯವಹಾರ ಪರಿಸರ ನಿಮಗೆ ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ ಅಂತ ಪ್ರಶ್ನೆ ಕೇಳ್ತಿದ್ರು ಮೊದಲು, ಇವಾಗ ಕೇಳಂಗಿಲ್ಲ. ಲಿಬರೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್, ಓಕೆ, ಯಾವುದೇ ರೀತಿ ಇಂತಹ ಪ್ರಶ್ನೆಗಳು ಕೇಳಲ್ಲ ನಿಮಗೆ, ಆಯಿತಾ? ಡಿಲೀಟ್ ಮಾಡಿದ್ದಾರೆ. ಅದೇ ರೀತಿ ಎಂಟನೇ ಅಧ್ಯಾಯದಲ್ಲಿ ಅಂದರೆ ಕಂಟ್ರೋಲಿಂಗ್ ಚಾಪ್ಟರ್ನಲ್ಲಿ ನಿಮಗೆ ನಿಯಂತ್ರಿಸುವಿಕೆಯ ತಂತ್ರಗಳು ವಿವರಿಸಿರಿ ಅಂತ ನಿಮಗೆ ಪ್ರಶ್ನೆ ಬರ್ತಿತ್ತು, ಅದು ಕೂಡ ನಿಮಗೆ ಈ ಬಾರಿ ಇರಲ್ಲ, ಅಂದರೆ ಕೇಳಂಗಿಲ್ಲ. ಓಕೆ, ಟೆಕ್ನಿಕ್ಸ್ ಆಫ್ ಕಂಟ್ರೋಲಿಂಗ್ ಆ ಒಂದು ಪ್ರಶ್ನೆ ಡಿಲೀಟ್ ಮಾಡಲಾಗಿದೆ. ಅದೇ ರೀತಿ ನಿಮಗೆ ಉತ್ತಮ ನಾಯಕನ ಗುಣಲಕ್ಷಣಗಳನ್ನು ವಿವರಿಸಿ ಅಂತ Business studies ಇರ್ತಿತ್ತು ಮೊದಲು, ಇವಾಗ ಆ ಒಂದು ಪ್ರಶ್ನೆ ಇರಲ್ಲ. ಯಾಕೆ ಹೇಳ್ತಾ ಇದ್ದಾನೆ ಅಂದರೆ ಹಳೆಯ ವಿದ್ಯಾರ್ಥಿಗಳು ಇರ್ತಾರೆ ಅಲ್ಲಿ, ಕೆಲವರು ರಿಪೀಟರ್ಸ್ ಇರ್ತಾರೆ, ಪ್ರೈವೇಟ್ಸ್ ಇರ್ತಾರೆ, ಅವರಿಗೆ ತೊಂದರೆ ಆಗುತ್ತೆ ಅಂತ. ಸೊ ಹಿಂಗೆ ಇಲ್ಲಿ N C R T C ಸಿಲೆಬಸ್ನಲ್ಲಿ ಮತ್ತೆ ರೆಡ್ಯೂಸ್ ಮಾಡಿದಾರಲ್ಲ, ಸೊ ಅದಕ್ಕೆ ಹೇಳ್ತಾ ಇದ್ದಾನೆ. ನ್ಯೂ ಪ್ಯಾಟರ್ನ್ ಆಗಿರುತ್ತೆ, ಎಂಬತ್ತು ಮಾರ್ಕ್ಸ್ಗೆ ಆ್ಯನುವಲ್ ಎಕ್ಸಾಮ್ ಇರುತ್ತೆ, ಅದು ಪ್ರೈವೇಟ್ ಹಾಗೂ ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ, ಆಯಿತಾ? ಎಂಬತ್ತು ಮಾರ್ಕ್ಸ್ಗೆ ಆ್ಯನುವಲ್ ಎಕ್ಸಾಮ್ ಇರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ, ಇವಾಗ ಯಾರು ಇದುವರೆಗೆ ನಮ್ಮ Education Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ನಿಮಗೆ ತಪ್ಪದೆ ಬರುತ್ತೆ. ನಾನು ಇನ್ನೂ ಬೇರೆ ಬೇರೆ ಸಬ್ಜೆಕ್ಟ್ಗಳು ಇಲ್ಲಿ ಕ್ಲಾಸಸ್ ಮಾಡ್ತಾ ಇರ್ತೇನೆ. ಚಾನಲ್ಗೆ ಕೀಪ್ ಇನ್ ಟಚ್ ಆಗಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಮರ್ಸ್ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಆರಾಮಾಗಿ ಎಂಬತ್ತಕ್ಕೆ ಎಂಬತ್ತು ರಿಸಲ್ಟ್ ಆರಾಮಾಗಿ ಮಾಡಬಹುದು ಸ್ನೇಹಿತರೆ. ವೆರಿ ಈಸಿ ಆಗಿರುತ್ತೆ ಸಬ್ಜೆಕ್ಟ್, ಎಂಬತ್ತಕ್ಕೆ ಎಂಬತ್ತು ಆರಾಮಾಗಿ ಬರುತ್ತೆ, ಆಯಿತಾ? ಈ ನಾಲ್ಕು ಅಂಕದ ಪ್ರಶ್ನೆ ಮತ್ತು ಎಂಟು ಅಂಕದ ಪ್ರಶ್ನೆ ಯಾವುದು ನಮಗೆ ಮೇನ್ ಮೇನ್ ನೋಡ್ಕೊಳ್ಳೋಣ. ಇವಾಗ ಮೊದಲಿಗೆ ಎಂಟು ಅಂಕದ ಕ್ವಶನ್ಸ್ಗಳು ನೋಡ್ಕೊಳ್ಳೋಣ, ವೆರಿ ವೆರಿ ಇಂಪಾರ್ಟೆಂಟ್, ಆಯಿತಾ? ಒಂದನೇ ಅಧ್ಯಾಯ ಮೇಲೆ ನಿಮಗೆ ಒಂದು ಎಂಟು ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ, ಯಾವುದು? ನಿರ್ವಹಣೆಯ ಗುಣಲಕ್ಷಣಗಳನ್ನು ವಿವರಿಸ್ರಿ, Explain the characteristics of management. ಈ ಒಂದು ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್. ಸಂಘಟಿಸುವಿಕೆಯ ಪ್ರಾಮುಖ್ಯತೆಯನ್ನು ವಿವರಿಸ್ರಿ. ಇವೆಲ್ಲ ಎಂಟು ಅಂಕದ ಪ್ರಶ್ನೆ ಮೊದಲಿಗೆ ನೋಡ್ತಾ ಇದ್ವಿ. ಸಂಘಟಿಸುವಿಕೆಯ ಪ್ರಾಮುಖ್ಯತೆಯನ್ನು ವಿವರಿಸ್ರಿ, ಆಯಿತಾ? ಈ ಒಂದು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ ಎಂಟು ಅಂಕದ ಪ್ರಶ್ನೆಯಲ್ಲಿ. Explain the importance of organising. What is decentralisation? It is importance, fix question important ಇದು. ವಿಕೇಂದ್ರೀಕರಣ ಎಂದರೇನು? ಅದರ ಪ್ರಾಮುಖ್ಯತೆಯನ್ನು ವಿವರಿಸ್ರಿ. ಎಂಟು ಅಂಕದ ಪ್ರಶ್ನೆಯಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಇದು. ನೋಡಿ, ಸಂಘಟಿಸುವಿಕೆ ಪ್ರಾಮುಖ್ಯತೆಯನ್ನು ವಿವರಿಸ್ರಿ. ಔಪಚಾರಿಕ ಸಂಘಟನೆಯ ಅನುಕೂಲತೆಗಳು ಮತ್ತು ಅನಾನುಕೂಲತೆಗಳು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಅನೌಪಚಾರಿಕ ಸಂಘಟನೆಯ ಅನುಕೂಲಗಳು ಮತ್ತು ಅನಾನುಕೂಲತೆಗಳು, ಓಕೆ, ಫಾರ್ಮಲ್ ಆರ್ಗನೈಸೇಷನ್ದು ಅಡ್ವಾಂಟೇಜ್ ಆ್ಯಂಡ್ ಡಿಸ್ಅಡ್ವಾಂಟೇಜಸ್ ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆ ಹಂತಗಳು, ಇದು ಸಿಬ್ಬಂದಿಯ ನಿರ್ವಹಣೆ ಚಾಪ್ಟರ್ ಮೇಲೆ ಎಂಟು ಅಂಕದ ಒಂದು ಪ್ರಶ್ನೆ ಫಿಕ್ಸ್ ಕ್ವಶನ್ ಆಗಿರುತ್ತೆ ಇದು. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಇದು. Okay, explain the personnel management process steps. ಆಯಿತಾ, ಎಂಟು ಏನು ಪಾಯಿಂಟ್ಸ್ ಬರುತ್ತೆ, ಪಾಯಿಂಟ್ಸ್ ಹಾಕಿ ನೀವು ಬರೀಬೇಕಾಗಿರುತ್ತೆ. ಅದೇ ರೀತಿ ತರಬೇತಿ ನೀಡುವುದರಿಂದ ಉದ್ಯೋಗ ಸಂಸ್ಥೆಗೆ ಮತ್ತು ಉದ್ಯೋಗಿಗಳಿಗೆ ಆಗುವ ಅನುಕೂಲತೆಗಳನ್ನು ವಿವರಿಸ್ರಿ. ಆಯಿತಾ, ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. Explain the benefits of training to the employer and the employee suggest. ಈ ಒಂದು ಪ್ರಶ್ನೆ ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ. Suggest the following points to make communication effective. ಈ ಒಂದು ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸಂವಹನವನ್ನು ಪರಿಣಾಮಕಾರಿಯಾಗಿರಿಸಲು ಅನುಸರಿಸುವ ಅಂಶಗಳನ್ನು ವಿವರಿಸ್ರಿ. ಆಯಿತಾ, ನೌಕರರನ್ನು ಪ್ರೇರೇಪಿಸಲು ಬಳಸುವ ನಾಲ್ಕು ಹಣಕಾಸಿನ ಉತ್ತೇಜಕಗಳು ಮತ್ತು ಹಣಕಾಸೇತರ ಉತ್ತೇಜಕಗಳನ್ನು ವಿವರಿಸ್ರಿ. ಇದು ಪ್ರಶ್ನೆ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಆಯಿತಾ, Explain four financial incentive and non financial incentive used to motivate employees. ಈ ಒಂದು ಪ್ರಶ್ನೆ ಆಗಿರುತ್ತೆ. ನಿರ್ದೇಶಿಸುವಿಕೆಯ ತತ್ವಗಳನ್ನು ವಿವರಿಸ್ರಿ. Explain the director principle. ಹತ್ತನೇ ಅಧ್ಯಾಯ ಒಂದು ನಿಮಗೆ ಫೈನಾನ್ಷಿಯಲ್ ಮಾರ್ಕೆಟ್, ಆ ಒಂದು ಅಧ್ಯಾಯ ಡಿಲೀಟ್ ಆದ ತಕ್ಷಣ ಹತ್ತನೇ ಅಧ್ಯಾಯ ಯಾವುದಾಗುತ್ತೆ ನಿಮ್ಮದು? ಮಾರಾಟ ಪ್ರಕ್ರಿಯೆ, ಮಾರಾಟ ಪ್ರಕ್ರಿಯೆ ಆಗುತ್ತೆ. ವೈಯಕ್ತಿಕ ಮಾರಾಟ ಮತ್ತು ಜಾಹೀರಾತಿನ ನಡುವಿನ ಯಾವುದಾದರೂ ಎಂಟು ವ್ಯತ್ಯಾಸಗಳನ್ನು ತಿಳಿಸಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. State any eight difference between personal selling and advertising. ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. ಬೆಲೆ ನಿರ್ಧರಿಸುವುದು ಎಂದರೇನು? ಬೆಲೆ ನಿರ್ಧಾರದ ಮೇಲೆ ಪರಿಣಾಮ ಬೀರುವ ಅಂಶಗಳನ್ನು ವಿವರಿಸ್ರಿ. Okay, what is price determination? Explain factors affecting price determination. ಈ ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ, ನೋಡ್ಕೊಳ್ಳಿ. ಆಯಿತಾ, ಇದು ಎಲ್ಲ ನಿಮಗೆ ಏನಿದೆಯಲ್ಲ ಎಂಟು ಅಂಕದ ಕ್ವಶನ್ಸ್ಗಳಾಗಿರುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಇವೆಲ್ಲ ಎಂಟು ಅಂಕದ ಪ್ರಶ್ನೆ. ಆಯಿತಾ, ಎಲ್ಲ ವಿದ್ಯಾರ್ಥಿಗಳು ನೋಟ್ ಡೌನ್ ಮಾಡ್ಕೊಂಡ್ರೆ. ಇವಾಗ ನಾಲ್ಕು ಅಂಕದ ಪ್ರಶ್ನೆಗಳು. ಒಂದನೇ ಅಧ್ಯಾಯ ಮೇಲೆ ನಿಮಗೆ ನಾಲ್ಕು ಅಂಕದ ಪ್ರಶ್ನೆ ಇರೋಲ್ಲ, eight marks ಇರುತ್ತೆ, ನಾ ಹೇಳಿದ್ದೇನೆ. ಇವಾಗ ಎರಡನೇ ಅಧ್ಯಾಯದಲ್ಲಿ ನಿಮಗೆ ಎಫ್ ಡಬ್ಲ್ಯೂ ಟೇಲರ್, ಓಕೆ, ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದು? ಎಫ್ ಡಬ್ಲ್ಯೂ ಟೇಲರ್ ಅವರು ನಿರ್ವಹಣಾ ತತ್ವಗಳಿಗೆ ಮಾಡಿದ ಕೊಡುಗೆಗಳನ್ನು ವಿವರಿಸ್ರಿ. ಓಕೆ, ಈ ಒಂದು ಪ್ರಶ್ನೆ. Describe the contributions made by F W Taylor to management principle. ಅದೇ ರೀತಿ ಈ ಒಂದು ಪ್ರಶ್ನೆ ಇಲ್ಲಾಂದರೆ ಇನ್ನೊಂದು ಪ್ರಶ್ನೆ ಇದೆ, ಯಾವುದಾದರೂ ನಾಲ್ಕು ನಿರ್ವಹಣಾ ತತ್ವಗಳ ಮಹತ್ವವನ್ನು ವಿವರಣೆಯೊಂದಿಗೆ ಚರ್ಚಿಸಿ. Discuss with explanation any four ಈ ಮ್ಯಾನೇಜ್ಮೆಂಟ್ ಪ್ರಿನ್ಸಿಪಲ್ಸ್. ಈ ಒಂದು ಪ್ರಶ್ನೆ ಆಗಿರುತ್ತೆ. ಈ ಎರಡು ಪ್ರಶ್ನೆಗಳಲ್ಲಿ ಒಂದು ಬಂದೇ ಬರುತ್ತೆ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ, ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಇದು. ಒಂದನೇ ಅಧ್ಯಾಯದಲ್ಲಿ ಎಂಟು ಮಾರ್ಕ್ಸ್ ಕೇಳ್ತಾರೆ, ಎರಡನೇ ಅಧ್ಯಾಯದಲ್ಲಿ ನಿಮಗೆ 4 marks ಕೇಳ್ತಾರೆ. ಇವಾಗ ನೀಡಿದೆ ನಾನು ನಿಮಗೆ. ಅದೇ ರೀತಿ ಮೂರನೇ ಅಧ್ಯಾಯದಲ್ಲಿ ನಿಮಗೆ ನಾಲ್ಕು ಅಂಕದ ಪ್ರಶ್ನೆ ಎರಡು ಕೇಳ್ತಾನೆ. ಆಯಿತಾ, ಯಾವುದು ಇಂಪಾರ್ಟೆಂಟ್ ಇದರೊಳಗೆ? ವ್ಯವಹಾರ ಪರಿಸರದ ವಿವಿಧ ಆಯಾಮಗಳನ್ನು ವಿವರಿಸಿ, ಇದು ಪ್ರಶ್ನೆ ನೋಡ್ಕೊಳ್ಳಿ. Explain the various dimension of business environment, ಈ ಒಂದು ಪ್ರಶ್ನೆ. ಆಯಿತಾ, ಅದೇ ರೀತಿ ಸಾಮಾಜಿಕ ಪರಿಸರ ಮತ್ತು ತಾಂತ್ರಿಕ ಪರಿಸರ ಕುರಿತು ಟಿಪ್ಪಣಿ ಬರೆಯಿರಿ ಅಂತ ನಿಮಗೆ ಪ್ರಶ್ನೆ ಕೇಳ್ತಾ ಇದ್ದಾನೆ. ಇವಾಗ ಈ ರೀತಿ ಪ್ರಶ್ನೆ ಕೇಳ್ತಾ ಇದ್ದಾನೆ. On social environment and technology environment ಬಗ್ಗೆ ನೋಟ್ ಬರೀರಿ ಅಂತ. ಆಯಿತಾ, ಜನರಲ್ ಆಗಿ ಎಕ್ಸ್ಪ್ಲೇಷನ್ ಮಾಡಿರಿ ಸ್ನೇಹಿತರೆ, ಮಾರ್ಕ್ಸ್ ಕೊಡ್ತಾರೆ. ರಾಜಕೀಯ ಪರಿಸರ ಮತ್ತು ಆರ್ಥಿಕ ಪರಿಸರ ಕುರಿತು ಟಿಪ್ಪಣಿ ಬರೀರಿ. Okay, write a note on political environment and economic environment ಅಂತ.
ಅದೇ ರೀತಿ ವ್ಯವಹಾರ ಪರಿಸರದ ನಾಲ್ಕು ಲಕ್ಷಣಗಳು ಅಂತ ಕೇಳ್ಬೋದು ಮತ್ತು ನಾಲ್ಕು ಪ್ರಾಮುಖ್ಯತೆ ಅಂತ ಕೇಳ್ಬೋದು. ಈ ಎರಡು ಪ್ರಶ್ನೆಗಳಲ್ಲಿ ನಿಮಗೆ ಈ ಐದು ಪ್ರಶ್ನೆಗಳಲ್ಲಿ ಏನಿದೆಯಲ್ಲ ನಿಮಗೆ ಎರಡು ಬಂದೇ ಬರುತ್ತೆ. ನಿಮಗೆ ಹೆಚ್ಚಾಗಿ ಲಕ್ಷಣಗಳು ಇಂಪಾರ್ಟೆಂಟ್ ಆಗಿರುತ್ತೆ, ಪ್ರಾಮುಖ್ಯತೆ ಮತ್ತು ವಿವಿಧ ಆಯಾಮಗಳು important. Explain any four importance of business environment, ಇದು ಕೂಡ ಪ್ರಶ್ನೆ ಆಯಿತಾ. ನಿಮಗೆ ನೋಡ್ಕೊಳ್ಳಿ ಈ ಅಧ್ಯಾಯ ಮೇಲೆ ನಿಮಗೆ ಇಂಪಾರ್ಟೆಂಟ್. ಅದೇ ರೀತಿ ಪ್ಲ್ಯಾನಿಂಗ್ ಅಧ್ಯಾಯ ಮೇಲೆ, ಯೋಜಿಸುವಿಕೆ ಅಧ್ಯಾಯ ಮೇಲೆ ನಿಮಗೆ ಯಾವುದಾದರೂ ಯೋಜಿಸುವಿಕೆ ನಾಲ್ಕು ಮಹತ್ವವನ್ನು ವಿವರಿಸ್ರಿ. Okay, explain the any four importance of planning, ಈ ಒಂದು ಪ್ರಶ್ನೆ. ಯಾವುದಾದ್ರೂ ನಾಲ್ಕು ಮಿತಿಗಳನ್ನು ವಿವರಿಸ್ರಿ ಅಂತ ನಿಮಗೆ ಪ್ರಶ್ನೆ ಕೇಳ್ಬೋದು. ಯೋಜಿಸುವಿಕೆದು ಯಾವುದಾದ್ರೂ ನಾಲ್ಕು ಮಿತಿಗಳು. Okay, explain the any four limitation of planning. ಮತ್ತು ನಿಮಗೆ ಗುಣಲಕ್ಷಣ ಕೂಡ ಕೇಳ್ಬೋದು. ಓಕೆ, ಯಾವುದಾದ್ರೂ ನಾಲ್ಕು ಯೋಜಿಸುವಿಕೆಯ ಲಕ್ಷಣಗಳನ್ನು ಬರೆಯಿರಿ ಅಂತ ನಿಮಗೆ ಪ್ರಶ್ನೆ. ನಿಮಗೆ ಹೆಚ್ಚಾಗಿ ಲಿಮಿಟೇಷನ್ ಆಗಿರ್ಬೋದು, ಅಂದರೆ ಮಿತಿಗಳು ಇಂಪಾರ್ಟೆಂಟ್ ಆಗಿರುತ್ತೆ ಮತ್ತು ಟೈಪ್ಸ್ ಆಫ್ ಪ್ಲ್ಯಾನಿಂಗ್ ಅಂತ ಆ ಒಂದು ಪ್ರಶ್ನೆ ಕೂಡ ಕೇಳ್ಬೋದು. ಓಕೆ, ಯಾವುದಾದರೂ ನಾಲ್ಕು ಯೋಜಿಸುವಿಕೆಯ ವಿಧಗಳು ಬರೆಯಿರಿ ಅಂತ ನಿಮಗೆ ಪ್ರಶ್ನೆ ಕೇಳ್ಬೋದು. ಸೊ ಹೀಗೆ ಇಂಪಾರ್ಟೆಂಟ್ ಆಗಿರುತ್ತೆ ಇದು. ಉದ್ಯೋಗ ತರಬೇತಿ ಮತ್ತು ಅಭಿವೃದ್ಧಿಯು ಸಂಸ್ಥೆಗೆ ಹೇಗೆ ಅನುಕೂಲವಾಗಿದೆ ಎಂಬುದನ್ನು ತಿಳಿಸಿ, ಇದು ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. Okay, explain how employee training and development is beneficial to the organisation, ಈ ಒಂದು ಪ್ರಶ್ನೆ ಆಗಿರುತ್ತೆ. ಸಿಬ್ಬಂದಿ ಆಯ್ಕೆಯಲ್ಲಿ ಬಳಸಲಾಗುವ ನಾಲ್ಕು ವಿವಿಧ ಪರೀಕ್ಷೆಗಳನ್ನು ವಿವರಿಸ್ರಿ. ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಯಿತಾ. Explain four different test used in personnel selection, ಈ ಒಂದು ಪ್ರಶ್ನೆ. ನೇಮಕಾತಿಯ ಆಂತರಿಕ ಮೂಲಗಳನ್ನು ವಿವರಿಸ್ರಿ. ನಿಮಗೆ ಹೆಚ್ಚಾಗಿ ಈ ಪ್ರಶ್ನೆ ಕೇಳಂಗಿಲ್ಲ. Okay, explain internal sources of recruitment, ನಿಮಗೆ ಹೆಚ್ಚಾಗಿ ಸಿಬ್ಬಂದಿ ಆಯ್ಕೆಯಲ್ಲಿ ಬಳಸಲಾಗುವ ನಾಲ್ಕು ಪರೀಕ್ಷೆಗಳು, ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. Okay, different test used in personnel selection, ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ, ನೋಡ್ಕೊಳ್ರಿ. ಅದೇ ರೀತಿ ನಿಯಂತ್ರಿಸುವಿಕೆ ಚಾಪ್ಟರ್ನಲ್ಲಿ ನೋಡಿ, ನಿಯಂತ್ರಿಸುವಿಕೆಯ ಮಿತಿಗಳನ್ನು ವಿವರಿಸ್ರಿ, ಇಲ್ಲಾಂದರೆ ನಿಯಂತ್ರಿಸುವಿಕೆ ಪ್ರಕ್ರಿಯೆಯ ಹಂತಗಳನ್ನು ವಿವರಿಸ್ರಿ, ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. Okay, explain the limitation of controlling, ಇಲ್ಲಾಂದರೆ briefly explain the control process steps. ಈ ಎರಡು ಪ್ರಶ್ನೆಗಳಲ್ಲಿ ಒಂದು ನಿಮಗೆ ಬಂದು ಬರುತ್ತೆ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ, ಇಂಪಾರ್ಟೆಂಟ್ ಆಗಿರುತ್ತೆ. ನಿಯಂತ್ರಿಸುವಿಕೆ ಮಿತಿಗಳನ್ನು ವಿವರಿಸ್ರಿ, ನಿಯಂತ್ರಿಸುವಿಕೆ ಪ್ರಕ್ರಿಯೆಯ ಹಂತಗಳನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ, ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ಹಣಕಾಸು ಒದಗಿಸುವ ನಿರ್ಣಯದ ಮೇಲೆ ಪ್ರಭಾವ ಬೀರುವ ನಾಲ್ಕು ಅಂಶಗಳನ್ನು ವಿವರಿಸ್ರಿ, ಇಂಪಾರ್ಟೆಂಟ್ ಆಗಿರುತ್ತೆ ಆಯಿತಾ. Briefly explain the factors that influence that decision to provide financing, ಈ ಒಂದು ಪ್ರಶ್ನೆ ಆಗಿರುತ್ತೆ. ಮತ್ತು ಹಣಕಾಸು ಯೋಜನೆಯ ನಾಲ್ಕು ಪ್ರಾಮುಖ್ಯತೆಯನ್ನು ವಿವರಿಸ್ರಿ, important. Explain the four importance of financial planning, important ಆಗಿರುತ್ತೆ ಆಯಿತಾ. ನಿಮಗೆ ಇದೊಂದು ಪ್ರಶ್ನೆ ನೋಡಿಕೊಳ್ಳಿ, ಯಾವುದು? ಸ್ಥಿರ ಬಂಡವಾಳದ ಅವಶ್ಯಕತೆಯ ಮೇಲೆ ಪ್ರಭಾವ ಬೀರುವ ಯಾವುದಾದರೂ ನಾಲ್ಕು ಅಂಶಗಳನ್ನು ವಿವರಿಸ್ರಿ, ಇಂಪಾರ್ಟೆಂಟ್ ಆಗಿರುತ್ತೆ, ಇದೊಂದು ನೋಡ್ಕೊಳ್ರಿ. Okay, explain any four factors that influence the requirement of fixed capital. ಇವಾಗ ಎಲ್ಲ ನಾಲ್ಕು ಅಂಕದ ಪ್ರಶ್ನೆ ಆಯಿತು. ಇವಾಗ ನಿಮಗೆ ಮಾರಾಟ ಪ್ರಕ್ರಿಯೆ ಈ ಒಂದು ಅಧ್ಯಾಯದಲ್ಲಿ ನಿಮಗೆ ನಾಲ್ಕು ಅಂಕದ ಪ್ರಶ್ನೆ ಎರಡು ಕೇಳ್ತಾನೆ. ಯಾವುದು ಇದರೊಳಗೆ ಇಂಪಾರ್ಟೆಂಟು? ಇಲ್ಲಿ ನೋಡಿ, ಮಾರಾಟ ಪ್ರಕ್ರಿಯೆ ಮಿಶ್ರಣದ ಮೂಲಾಂಶಗಳನ್ನು ವಿವರಿಸ್ರಿ. ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. Explain the basic elements of the sale process mix, ಈ ಒಂದು ಪ್ರಶ್ನೆ. ಅದೇ ರೀತಿ ಯಾವುದಾದರೂ ನಾಲ್ಕು ಕೈಗಾರಿಕಾ ಉತ್ಪನ್ನಗಳನ್ನು ಲಕ್ಷಣಗಳನ್ನು ವಿವರಿಸ್ರಿ, ಇದು ಇಂಪಾರ್ಟೆಂಟ್ ಆಗಿರುತ್ತೆ. Briefly describe any four industrial products, ಈ ಒಂದು ಪ್ರಶ್ನೆ ಆಯಿತಾ. ಯಾವುದಾದರೂ ನಾಲ್ಕು ಜಾಹೀರಾತಿನ ವಿರುದ್ಧ ಆಕ್ಷೇಪಣೆಗಳನ್ನು ವಿ ಸಂಕ್ಷಿಪ್ತವಾಗಿ ವಿವರಿಸ್ರಿ, ಈ ಒಂದು ಪ್ರಶ್ನೆ ಕೂಡ. Okay, any four advertising objection, ಈ ಒಂದು ಪ್ರಶ್ನೆ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ನೋಟ್ ಡೌನ್ ಮಾಡ್ಕೊಳ್ಳಿ, ಆಯಿತಾ. ಇವಾಗ ಗ್ರಾಹಕ ಬಳಕೆದಾರರು, ಓಕೆ, ಈ ಒಂದು ಅಧ್ಯಾಯದಲ್ಲಿ ನಿಮಗೆ ನೋಡಿ ಇವಾಗ ಲಾಸ್ಟ್ ಚಾಪ್ಟರ್ ಬಳಕೆದಾರರು, ಓಕೆ, ಗ್ರಾಹಕ ಬಳಕೆದಾರರ ಚಾಪ್ಟರ್ ಇದೆಯಲ್ಲ, ಆ ಒಂದು ಅಧ್ಯಾಯದಲ್ಲಿ ನಿಮಗೆ ಒಂದು 4 marks ಕೇಳಲಾಗುವುದು. ಗ್ರಾಹಕರ ಯಾವುದಾದರೂ ನಾಲ್ಕು ಹಕ್ಕುಗಳನ್ನು ವಿವರಿಸ್ರಿ, ಇದೇ ನಿಮಗೆ ಹೆಚ್ಚಾಗಿ ಕೇಳಿದ್ದಾರೆ, ಆಯಿತಾ. ಈ ಒಂದು ಪ್ರಶ್ನೆ ನೀವು ಓದಲೇಬೇಕಾಗಿರುತ್ತೆ, ನಿಮಗೆ ಇಂಪಾರ್ಟೆಂಟ್ ಈ ಒಂದು ಪ್ರಶ್ನೆ. Any four rights of consumer, ಈ ಒಂದು ಪ್ರಶ್ನೆ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ. ಬಳಕೆದಾರನು ಸರಕು ಮತ್ತು ಸೇವೆಗಳನ್ನು ಉಪಯೋಗಿಸುವಾಗ ನಾಲ್ಕು ಹೊಣೆಗಾರಿಕೆಗಳನ್ನು ತಿಳಿಸಿ ಅಂತ. Okay, as a consumer used goods and service it is responsibilities ಆ ಒಂದು ಪ್ರಶ್ನೆ ನೋಡ್ಕೊಳ್ಳಿ. ಇಲ್ಲಾಂದರೆ ಬಳಕೆದಾರನ ರಕ್ಷಣೆಯ ಯಾವುದಾದರೂ ನಾಲ್ಕು ಮಾರ್ಗ ಉಪಾಯಗಳನ್ನು ವಿವರಿಸ್ರಿ, ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ಪ್ರಶ್ನೆ, ಆಯಿತಾ. Protection, okay, state any four of consumer protection, ಈ ಒಂದು ಪ್ರಶ್ನೆ ಆಗಿರುತ್ತೆ. ನಿಮಗೆ ಈ ರೀತಿಯಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಮತ್ತು ಎಂಟು ಅಂಕದ ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಈ ಒಂದು ಮಾರ್ಕ್ಸ್ ಮತ್ತು ಟೂ ಮಾರ್ಕ್ಸ್ ಲಿಂಕ್ ಕೊಟ್ಟಿದ್ದೇನೆ, ಹೋಗಿ ನೋಡ್ಕೊಳ್ಳಿ. ಅಲ್ಲಿ ನಿಮಗೆ ಮೂವತ್ತೆರಡು marks out of out marks ಬರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ರಿ, ಒನ್ ಮಾರ್ಕ್ಸ್ ಮತ್ತು ಟೂ ಮಾರ್ಕ್ಸ್ ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ. ಸೊ ನಾಲ್ಕು ಅಂಕದ ಪ್ರಶ್ನೆ ಎಂಟು ಅಂಕದ ಪ್ರಶ್ನೆ ನೀಡಿದ್ದೇನೆ. ಸೊ ಇಷ್ಟು ಅಭ್ಯಾಸ ಮಾಡಿ, ಡೆಫಿನೆಟ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ನೀವು ಒಳ್ಳೆಯ ಫಲಿತಾಂಶ ಮಾಡ್ತೀರಾ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ best of luck. As per blue print ಪ್ರಕಾರನೇ ಬರುತ್ತೆ, don't worry. ನಿಮ್ಮ annual exam as per blue print ಪ್ರಕಾರನೇ ಬರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ best of luck. Thank you so much.